ಆತ್ಮೀಯರೇ, ಭಾರತದ ಸಿರಿ ಸೊಬಗನ್ನು, ಆ ಆಹ್ಲಾದವನ್ನು ನಾವು ಅನುಭವಿಸ್ಬೇಕು ಅಂತಂದರೆ ಆ ಭಾರತದ ಕೀರ್ತಿ ಶಿಖರ ಹೇಗೆ ನಾವು ಭೂಪಟದಲ್ಲಿ ನೋಡ್ತೀವಲ್ಲ, ಆ ಭಾರತ ಮಾತೆಯ ಭವ್ಯವಾದಂತಹ ಶಿರದ ರೂಪದಲ್ಲಿ, ಆ ಶಿಖರ ರೂಪದಲ್ಲಿ ನೋಡೋದು ಅಂತಂದರೆ ಅದು ಹಿಮಾಲಯ ಪರ್ವತವನ್ನು ಹೊತ್ತು ನಿಂತಿರ್ತಕ್ಕಂತಹ ಜಮ್ಮು ಕಾಶ್ಮೀರ. ನಾನಿವತ್ತು ಜಮ್ಮು ಕಾಶ್ಮೀರದ ಆ ಪವಿತ್ರವಾದಂತಹ ಆ ಶಿಖರದಲ್ಲಿ, ಆ ಕೀರ್ತಿ ಶಿಖರದಲ್ಲಿ ನಿಂತಿದ್ದೇನೆ. ಇನ್ನೇನು ಎರಡು ಮೂರು ದಿವಸದಲ್ಲಿ ಈ ದೇಶದ ಸ್ವಾತಂತ್ರ್ಯ ದಿನದ ಸಂಭ್ರಮವನ್ನು ಸವಿಯೋದಕ್ಕೆ ಕೋಟ್ಯಾಂತರ ಜನ ಕಾತರದಿಂದ ಕಾಯ್ತಾ ಇದ್ದರೆ, ಅಂತಹ ಸ್ವಾತಂತ್ರ್ಯೋತ್ಸವಕ್ಕೆ ತನ್ನದೇ ಆದಂತಹ ಸುವರ್ಣ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಜಮ್ಮು ಕಾಶ್ಮೀರದ ಬಾಲ್ತಾಲ್ ಸಮೀಪಕ್ಕೆ ನಮ್ಮ ಪ್ರಯಾಣ ಸಾಗ್ತಾ ಇದೆ. ನೀವಿಲ್ಲಿ ನೋಡ್ಬೋದು ಶಿಖರದ ಆ ಶ್ರೇಣಿ, ಶೃಂಗದ ಶ್ರೇಣಿ ಹೇಗೆ ಆ, ಸಾಲುಗಟ್ಟಿ ತನ್ನ ಬೆಳ್ಳಿ ಮೋಡವನ್ನು ಹಿಡಿದು ಇಲ್ಲಿ ತನ್ನ ದೃಶ್ಯ ವೈಭವವನ್ನು ಸೃಷ್ಟಿ ಮಾಡಿದೆ. ಆ ದೃಶ್ಯ ವೈಭವದ ನಡುವಿನಲ್ಲಿ ನಾವು ಹೋಗ್ತಕ್ಕಂತಹ ಬಾಲ್ತಾಲ್ ಅಂತಂದ್ರೆ ಕಾರ್ಗಿಲ್ಲಿಗೂ ಕೂಡ ಸಮೀಪ, ಲೇ ಮತ್ತು ಲಡಾಖ್ ಅಂತ ಏನ್ ಕರಿತೀವಲ್ಲ, ಆ ಲೇ ಲಡಾಖಿಗೂ ಕೂಡ ಅತ್ಯಂತ ಸಮೀಪದಲ್ಲಿರ್ತಕ್ಕಂಥದ್ದು ಬಾಲ್ತಾಲ್. ಆ ಬಾಲ್ತಾಲಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಇಂಥದ್ದೊಂದು ಸೃಷ್ಟಿ ಪ್ರಕೃತಿಯ ರಮಣೀಯವಾದಂತಹ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಹರಿತಾ ಇರುವಂಥದ್ದು ಅದೇ ಯಾವ ಅಮರನಾಥ ಯಾತ್ರೆ, ನಾವು ಹೋಗುವಂಥ ಅಮರನಾಥ ಯಾತ್ರೆಗೆ ಪೂರಕವಾಗಿ ಮೇಲಿನಿಂದ ಹಿಮ ಕರಗಿ ಹೇಗೆ ನದಿ ನದಿಯಾಗಿ ತೊರೆ ಹರಿದು ಬರ್ತಾ ಇದೆ. ಇಲ್ಲಿ ನಾವು ಸ್ನೇಹಿತರೆಲ್ಲರೂ ಬರ್ತಾ ಇದ್ದೀವಿ. ಇಲ್ಲಿ ನಮ್ಮ ಸೋಮಶೇಖರ್ ಅವರು ಇದ್ದಾರೆ, ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರಂತ ಲೋಕೇಶ್ ಅವರು ಕೂಡ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಈ ನೀರೇನಿದೆಯಲ್ಲ, ಇದು ಹೇಗೆ ಜಗತ್ತಿನ ಅತ್ಯಂತ ಪ್ರಸಿದ್ಧವಾದ ನೈಲ್ ನದಿ ಹೇಗಿದೆಯೋ ಆ ರೀತಿ ಆ ನೈಲ್ ನದಿಗೆ ಹೋಲುವಂಥ ಹೆಸರಷ್ಟೇ ಭಾಳ ಸಣ್ಣದಾದಂಥ ಒಂದು ನದಿ. ಆ ಹಿಮ ಮೇಲಿನ ಹಿಮರಾಶಿ ಕರಗಿ ಬರ್ತಕ್ಕಂಥ ನೀರಿದು. ಇದು ವೈಲ್ ವೈಲ್ ನದಿ ಅಂತ ಹೇಳಿ ಇಲ್ಲಿನ ಕಾಶ್ಮೀರಿ ಭಾಷೆಯಲ್ಲಿ ಇದನ್ನು ಕರೀತಾರೆ. ಅಂತಹ ವೈಲ್ ನದಿ ಅಂತಂದರೆ ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಈ ನೀರು ಮೇಘಗಳು ಕರಗಿ ಭೂಮಿಗೆ ಬಿದ್ದಂಥ ನೀರಲ್ಲ, ಬದಲಾಗಿ ಹಿಮರಾಶಿ ಕರಗಿ ಈ ರೀತಿ ನೀರಾಗಿ ಹರಿದು ಬರುತ್ತೆ. ಇಲ್ಲೇನೋ ಬಹಳ ಶಾಂತವಾಗಿ ಭಾಳ ಸಿಂಪಲ್ಲಾಗಿ ನಿಮ್ಮ ಕಣ್ಣಿಗೆ ಕಂಡರೂ ಕೂಡ ಒಂದು ವೇಳೆ ಆ ಮೇಘ ಸ್ಫೋಟ ಏನಾದರೂ ಆದರೆ, ಆ ಹಿಮ ಸ್ಫೋಟ ಏನಾದರೂ ಆದರೆ ಇಲ್ಲಿರ್ತಕ್ಕಂಥ ಈ ಜಾಗ ರೌದ್ರ ಅವತಾರವನ್ನು ತಾಳ್ತಕ್ಕಂತಹ ಸಂದರ್ಭ ಇರುತ್ತೆ. ನೀವು ಎರಡೂ ಕಡೆಯಲ್ಲಿ ನೋಡ್ಬೋದು. ಒಂದು ಕಡೆ ನೋಡಿದರೆ ಹಿಮದ ರಾಶಿ ಕರಗಿ ಬರುವಂಥ ಈ ನೀರಿನ ತೊರೆಗಳು, ಮತ್ತೊಂದು ಕಡೆ ಬೆಟ್ಟಗಳ ಸಾಲು. ಅಲ್ಲಿ ಮೇಲೆ ನೋಡ್ತಕ್ಕಂಥ ಆ ಬೆಟ್ಟಗಳೇನಿದೆ, ಆ ಬೆಳ್ಳಿ ಬೆಟ್ಟವೇ ಆ ಧರೆಗಿಳಿದಿದೆಯೇನೋ ಅನ್ನೋ ಹಾಗೆ ಕಾಣುತ್ತೆ. ಆ ಭಗವಾನ್ ಬೋಲೇಶಂಕರ, ಆ ಗೌರಿ ಶಂಕರ ಶಿಖರ ಅಂತ ಏನು ಕರಿತೀವಲ್ಲ, ಆ ಶಿವ ಪಾರ್ವತಿ ಸಮೇತನಾಗಿ ನಿತ್ಯ ನಿವಾಸ ಮಾಡಿರ್ತಕ್ಕಂಥ ಅದ್ಭುತವಾದಂಥ ಸ್ಥಾನವೇ ಅದು ಹಿಮಾಲಯದ ಕೈಲಾಸ ಪರ್ವತ. ಆ ಕೈಲಾಸ ಪರ್ವತದ ಯಾತ್ರೆಯನ್ನು ನಾವೀಗ ಈಗಾಗಲೇ ಕೈಗೊಂಡಿದ್ದೇವೆ. ಅಂತ ಯಾತ್ರೆಯ ಮಧ್ಯದಲ್ಲಿ, ದಾರಿ ಮಧ್ಯದಲ್ಲಿ ಇಂಥದ್ದೊಂದು ಸುಂದರವಾದಂತಹ ದೃಶ್ಯ ಇಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ. ಯಾಕಂದರೆ ಇವತ್ತು ಜಮ್ಮು ಕಾಶ್ಮೀರ ಅಂತಕ್ಕಂಥದ್ದು ಒಂದು ವಿಶೇಷ ಸ್ಥಾನಮಾನವನ್ನು ಹೊಂದಿ ಸ್ವತಂತ್ರ ಭಾರತದ ಎಪ್ಪತ್ತು ವರ್ಷಗಳಾದರೂ ಕೂಡ ಆ ನಿರೀಕ್ಷೆಯಷ್ಟು ಅದು ತನ್ನ ಅಭಿವೃದ್ಧಿಯನ್ನು, ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇತ್ತೀಚಿನ ಕೇಂದ್ರದ ಸರ್ಕಾರ ಎಲ್ಲ ವಿರೋಧಗಳ ನಡುವೆ ಅಥವಾ ಎಲ್ಲ ಇರುವಂತಹ ಆತಂಕಗಳನ್ನು ಮೆಟ್ಟಿ ನಿಂತು ಈ ಈ ರಾಜ್ಯಕ್ಕಿದ್ದಂತಹ ಕಲಂ ಮುನ್ನೂರ ಎಪ್ಪತ್ತೊಂದು ಏನು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಂತ ಕರಿತೀವಿ, ಆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ನನ್ನು ರಿಮೂವ್ ಮಾಡೋದ್ರ ಮೂಲಕ ಆ ವಿಶೇಷ ಸ್ಥಾನಮಾನವನ್ನು ಹೊರತುಪಡಿಸಿ ಭಾರತದ ಅವಿಭಾಜ್ಯ ಅಂಗವನ್ನಾಗಿ ಈ ರಾಜ್ಯವನ್ನು ಮಾಡಿದೆ. ಜಮ್ಮು ಕಾಶ್ಮೀರವೂ ಕೂಡ ಇಡೀ ದೇಶಕ್ಕಿರ್ತಕ್ಕಂಥ ಎಲ್ಲ ಕಾನೂನಿಗೆ ಅನ್ವಯವಾಗುವ ಹಾಗೆ ಇವತ್ತು ಕಾನೂನಾತ್ಮಕವಾಗಿ ರೂಪುಗೊಂಡಿದೆ. ಆದರೆ ತಪ್ಪು ಕಲ್ಪನೆಯಿಂದ ಇಲ್ಲಿನ ಸ್ಥಳೀಯರು ಹಾಗೂ ಪ್ರತ್ಯೇಕತಾವಾದಿಗಳು ಅಂತ ಏನು ಕರಿತೀವಿ, ಆ ಪ್ರತ್ಯೇಕವ ಪ್ರತ್ಯೇಕತಾವಾದಿಗಳ ಒಂದು ಹೋರಾಟದ ಫಲವಾಗಿ, ಹೋರಾಟದ ಪರಿಣಾಮವಾಗಿ ಇಂದಿಯೂ ಕೂಡ ಜನರಿಗೆ ಅಂಥದ್ದೊಂದು ತಪ್ಪು ಅಭಿಪ್ರಾಯ ಇದೆ. ಈ ಕಾನೂನಿನಿಂದ ನಮ್ಮನ್ನು ಬೇರ್ಪಡಿಸೋದ್ರ ಮೂಲಕ ಈ ರಾಜ್ಯದಲ್ಲಿ ನಮಗೆ ನಮ್ಮ ನೆಲೆಯನ್ನು ಕಿತ್ಕೊಳ್ತಾರೆ ಅನ್ನುವಂಥ ತಪ್ಪು ಕಲ್ಪನೆ ಈ ರಾಜ್ಯಕ್ಕಿದೆ, ಈ ರಾಜ್ಯದ ಜನರಲ್ಲಿದೆ. ಆದರೆ ಇತ್ತೀಚೆಗೆ ಇರುವಂತಹ ತಪ್ಪು ಕಲ್ಪನೆಯನ್ನೆಲ್ಲ ನಿವಾರಿಸಿಕೊಂಡು ಈ ರಾಜ್ಯ ಮತ್ತೆ ತನ್ನ ಅಭಿವೃದ್ಧಿ ಪಥದತ್ತ ಮುಂದೆ ಹೋಗ್ತಾ ಇದೆ. ಪರಿಸ್ಥಿತಿ ತಿಳಿಯಾಗಿದೆ. ಇತ್ತೀಚೆಗೆ ಇಲ್ಲಿ ಕೂ ಇಲ್ಲೂ ಕೂಡ ರಾಷ್ಟ್ರಧ್ವಜ ಅತ್ಯಂತ ಸ್ವಾಭಿಮಾನದಿಂದ, ಅತ್ಯಂತ ವಿಶ್ವಾಸದಿಂದ ರಾಷ್ಟ್ರಧ್ವಜ ಇಲ್ಲೂ ಕೂಡ ಆರೋಹಣ ಆಗ್ತಿದೆ, ಹಾರಾಡ್ತಾ ಇದೆ. ಅಂತಹ ರಾಷ್ಟ್ರಧ್ವಜದ ಹಾರಾಟಕ್ಕೆ ಯಾವ ಲೇ ಲಡಾಖ್ ಇರ್ಬೋದು, ಯಾವ ಬಾಲ್ತಾಲ್ ಇರ್ಬೋದು, ಇತ್ಯ ಇತ್ಯಾದಿ ಎಲ್ಲ ಇಲ್ಲಿನ ಪ್ರಸಿದ್ಧ ಜಾಗಗಳಿದ್ದಾವೆ. ಅಲ್ಲಿ ಯಶಸ್ವಿಯಾಗಿ ಅಂಥ ಸಿದ್ಧತೆಗಳು ನಡೆದುಕೊಂಡು ಬರ್ತಾ ಇದ್ದಾವೆ. ಇವತ್ತಿನ ಈ ಜನ, ಇಲ್ಲಿನ ಜನ ಅಥವಾ ಈ ರಾಜ್ಯದ ವಾಸಿಗಳು ಅಥವಾ ಪ್ರವಾಸಿಗರು ಯಶಸ್ವಿಯಾಗಿ ಏನಾದರೂ ಅವರು ಜೀವಿಸ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಸೇನೆ, ನಮ್ಮ ಭಾರತೀಯ ಸೇನೆ ಏನಿದೆಯಲ್ಲ, ಆ ಭಾರತೀಯ ಸೇನೆಯ ನಮ್ಮೆಲ್ಲ ಯೋಧರ ಹಗಲು ರಾತ್ರಿಯ ಪರಿಶ್ರಮ ಇವತ್ತು ನಾವೆಲ್ಲರೂ ಇಲ್ಲಿ ಉಸಿರಾಡಲಿಕ್ಕೆ, ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಪ್ರತಿ ನೂರು ಮೀಟರಿಗೆ ಒಬ್ಬಿಬ್ಬರಂತೆ ಸೇನಾ ಸಿಬ್ಬಂದಿ ಹಗಲು ರಾತ್ರಿ ಇಲ್ಲಿ ತಮ್ಮ ಶ್ರಮವನ್ನು ಪಡ್ತಾ ಇದ್ದಾರೆ. ಆ ಶ್ರಮದ ಫಲವಾಗಿ ಇವತ್ತು ಇಲ್ಲಿನ ಜನ ಯಶಸ್ವಿಯಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆ. ಅಂತಹ ಒಂದು ಸೃಷ್ಟಿ ವೈಭವ, ದೃಶ್ಯ ವೈಭವ ಇಲ್ಲಿ ಪ್ರವಾಸೋದ್ಯಮಕ್ಕೆ ಅತ್ಯಂತ ಹೆಸರುವಾಸಿಯಾದಂಥ, ಸಾಕಷ್ಟು ಅವಕಾಶಗಳಿರ್ತಕ್ಕಂಥ ಅದ್ಭುತವಾದಂಥ ಈ ಕಣಿವೆ ರಾಜ್ಯ. ಈ ಕಣಿವೆ ರಾಜ್ಯದ ಸೊಬಗನ್ನು ನಾವು ಈ ವಿಡಿಯೋದ ಮೂಲಕ ಸಿಮ್ ತುಣುಕಾಗಿ ತೋರಿಸಿದ್ರು ಕೂಡ ಅದನ್ನು ನೈಜ ಸೊಬಗನ್ನು ಸವಿಬೇಕು ಅಂತಂದರೆ ಈ ಒಂದು ಪವಿತ್ರವಾದ ಈ ಪ್ರವಾಸಿ ತಾಣಕ್ಕೇ ಬರಬೇಕು. ಅಂತಹ ಪ್ರವಾಸಿ ತಾಣಕ್ಕೆ ಬಂದರೆ ನಿಮ್ಮೆಲ್ಲರಿಗೂ ಇದರ ಸೊಬಗಿನ ನೈಜತೆ ಅರ್ಥ ಆಗುತ್ತೆ. ಹೀಗೆ ಸ ಹೇಗೆ ಅಮರನಾಥಕ್ಕಾಗಿ ಹೊರಟಂಥ ನಮ್ಮ ಪ್ರವಾಸ ಇವತ್ತು ಆ, ಬಾಲ್ತಾಲ್ ಸಮೀಪಕ್ಕೆ ನಾವು ಬಂದು ತಲುಪಿದ್ವಿ. ಈ ದಾರಿ ಮಧ್ಯದಲ್ಲಿ ಇಂಥದ್ದೊಂದು ಸೃಷ್ಟಿಯ ಪ್ರಕೃತಿಯ ಸೊಬಗನ್ನು ನಿಮಗೆ ತೋರಿಸುವಂಥ ಒಂದು ಪುಟ್ಟ ಪ್ರಯತ್ನ ಮಾಡಿದ್ದೀನಿ. ಮುಂದಿನ ದಾರಿಯಲ್ಲಿ ಸಿಗುವಂಥ ಮತ್ತಷ್ಟು ಆ, ದೃಶ್ಯ ವೈಭವವನ್ನು ತಮಗೆ ಮತ್ತಷ್ಟು ಆ, ದೃಶ್ಯ ದೃಶ್ಯದ ಮೂಲಕ ವಿಡಿಯೋಗಳನ್ನು ಮಾಡೋದ್ರ ಮೂಲಕ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಜಮ್ಮು ಕಾಶ್ಮೀರದಿಂದ Prashantha Ripponpete, ನಮಸ್ಕಾರ.